ಏ ಅಮಾಶೆ, ನಿಮ್ಮ ಅಕ್ಕ ಹೋದ್ಲಿಲ್ಲ?
ಏ, ನಮ್ಮ ಅಕ್ಕ ಇನ್ನೂ ಹೋಗಿಲ್ಲ. ಎಷ್ಟು ಅರ್ಜೆಂಟ್ ಇಟ್ಟಿ? ನನಗಿಂತ ನಿನಗೆ ಅರ್ಜೆಂಟ್ ಅದೇನು?
ಮತ್ತೆ ಅರ್ಜೆಂಟ್ ಇರ್ಬೇಕಲ್ಲ ಮತ್ತೆ.
ಏ ನಿಂದ್ರಲ್ಲೇ ಮಬ್ಬ ಬಡಿಸಿ ಮಗನೇ, ಎಲ್ರು ನಿಂದ್ರು ಹೋಗೋ ಕಡೆ ದೂರ.
ಹ್ಞೂ, ನಿಮ್ಮ ಅಕ್ಕ ಹೋಗಂತ್ಲೆ ಸಿಟಿಯಾರ ಹೊಡಿ.
ಹಾ.
ನಾ ಬರ್ತಾವ ನೋಡ, ಓಡಿ ಬರ್ತಾನ ನೋಡ.
ಹಾ, ಸಿಟಿ ಹೊಡಿತೀನಿ ಹೇಳು, ಹೋಗ್ನಿ.
ಅಲ್ಲಿ ಪಾಟಿಕಲ್ ಅಂತ ನಿಂತಿರ್ತಾವ ನೋಡ.
ಹಾ, ಅಲ್ಲೇ ನಿಂದ್ರು ಹೋಗು.
ಹೋ.
ಯಪ್ಪ, ಎಷ್ಟು ಕಿರಿಕಿರಿ ಇವ.
ಲೇ ದೋಸ್ತ, ನಿಮ್ಮ ಅಕ್ಕ ಹೋಗ್ಯಾಳಿಲ್ಲ ಲೇ?
ಏ ನಿಂದ್ರು ಅಲ್ಲೇ, ಎಷ್ಟು ಸಮಾಧಾನ ಹಿಡಿಯಕೊ ಅಂದಿಟ್ಟು.
ಅಮ್ಮ ಎಲ್ಲಿ ಹೋಗ್ಯಾಳಿಲ್ಲ? ಜಲ್ದಿ ಹೋಗು.
ಏ ನಿಂದ್ರು, ಹೋತಾ ನಿಂದ್ರ.
ಹೋಗತ್ತೆ ಜಲ್ದಿ.
ಏನು ಅಲ್ಲೇ, ನನಗಿಂತ ನಿನಗೆ ಅವಸರ ಅದಲ್ಲ.
ಈಗ ಅಲ್ಲಿ ಕೂಡ್ತೀನಿ ಬಾ.
ಹೋಗಲೇ ಅಡಿಸಿಕೆ ಒಯ್ದ.
ಸೀಟಿ ಹೊಡಿ ಬರ್ತೀನಿ ಸೀಟಿ.
ಹಾ, ಸಿಟಿ ಹೊಡಿತೀನಿ ಹೋಗೆ.
ಆಯ್ತಾಯ್ತು.
ಅಡಿಸಿ ಮಗ ನೋಡು ಹೆಂಗದನು.
ಲೋಪ.
ನೀನು ಬಂದೆ?
ನಾನು ಬಂದನ್ ಮತ್ತ, ನೀ ಬಂದಿಲ್ಲ ಮತ್ತ?
ಹ್ಞೂ, ನಾನು ಬಂದೀನಿ.
ಹ್ಞೂ.
ಆ ಅಡಿಸಿ ಮಗ ನೋಡಪ್ಪ, ರೊಕ್ಕ ಇನ್ನಕ್ಕಾದ್ರೆ ಹೊರಗೆ ಕಳ್ಸಲ್ಲ ಏನು.
ಒಟ್ಟ ಕಳ್ಸವಲ್ಲ.
ಹ್ಞೂ.
ನಮ್ಗೆ ಇಲ್ಲಿ, ನನಗೆ ಇಲ್ಲಿ ಕುಂದ್ರ ಅಂದಾನ.
ಮುಂಜಾಡ್ದಲ್ಲಿ ಬಿಸಿಲಾಗ ಕುಂತೇನಲ್ಲ ಕಂಟಾಗ.
ಕಂಟ್ಯಾ ಕುಂತಿಯ?
ಹ್ಞೂ.
ಚುಂಚಲಿಲ್ಲ?
ಏ ಇಲ್ಪ.
ಕುಂತಿದ್ಯಾ ಮತ್ತೆ ಇದಕ್ಕೆ?
ಏ ಇಲ್ಲ, ಸುಮ್ಮನೆ ನೋಡ್ಲತ್ತಿದ್ದೆ ನಾ, ಹೋಗಿ ಹೇಳ್ತಾರಲ್ಲ.
ನೋಡಾತಿದ್ಯಾ?
ಹ್ಞೂ.
ನಾ ಬಂದಿದ್ದು ನೋಡಿದೆ?
ನೋಡಿಲ್ಲ. ಹ್ಞೂ, ನೋಡಿದೆಲ್ಲ, ಹಿಂಗೆ ಬಂದಲ್ಲ.
ಬಂದ್ಯಾ?
ಹ್ಞೂ.
ನಾ ಅಲ್ಲಿ ಕುಂತಿದ್ನಲ್ಲಪ್ಪ ಶಾಲೆಗೆ.
ಹ್ಞೂ.
ಶಾಲ್ಯಾಗ ಅಲ್ಲಿ ಕುಂತಿದ್ನ್ಯಾ.
ಹ್ಞೂ.
ಹ್ಞೂ, ಅದಕ್ಕೆ ಸುಮ್ಮ ಬ್ಯಾಡಂತೆ.
ರೊಕ್ಕ ಯಾವಾಗ ಗೊತ್ತಳು ಈಗ ಹೊರ ಹೋಗೋದಕ್ಕೆ?
ನನಗೇನು ಕೊಡ್ತ ಅವ ಯಾವಾಗಾರ ಕಳ್ಸವಲ್ಲ.
ಜಲ್ದಿ ಕಳ್ಸಲ್ಲ ಏನು.
ಮತ್ತೆ ಈ ಕಡೆದು ಬಂದಿದ್ದಾಳಪ್ಪ ಅವ್ರಕ್ಕ.
ಹೌದು ಮರೆ.
ನೋಡಿದ ಅಂದ್ರೆ ಭಾಳ ಡೇಂಜರ್ ಹೊಡಿತಾಳೆ ಆಕೆ.
ಹ್ಞೂ.
ಮೊದ್ಲ ಬ ಸಿಟುಕ್ ಮುಟುಕ್ ಅದಾಳು.
ಏ ಅಕ್ಕ, ಏ ಅಕ್ಕ,
ಏನ್ಲ?
ನೀ ಹೋಗೋದು ಇನ್ನೂ ಲೇಟ್ ಆದಿನಕ್ಕ.
ಯಾಕ?
ಇಲ್ಲಕ್ಕ, ನಾನು ಸಾಲಿಗೆ ಹೋಗ್ಬೇಕಂದಿದ್ದೆ.
ಮತ್ ನೀ ಹೋಗು.
ನೀ?
ಹೋಕೆ ನಾನು.
ಹಾ, ನೀ ಹೋಗೋಣ ಹೋಗ್ತೀನಕ್ಕ.
ನಾ ಹೋಗೋಣ ಹೋಕೇನ?
ಹಾ.
ಯಾಕೆ, ಅವಸರ ಐತೇನ?
ಇಲ್ಲಕ್ಕ.
ಆತ ಇಲ್ಲಿ ನೋಡ, ಒಳಗದ ಹಾಲ್ ಮೇಲೆ ಅತಿ ಹಂಗ ಮುಚ್ಕಾರ ಬಿಡಾಕ್ ಹೋಗ್ಬೇಡ. ನಾಷ್ಟಾತಿ ಮಾಡಿಟ್ಟೇನಿ, ನಾಷ್ಟ ಮಾಡ. ಮತ್ ಸಾಲಾಗ ಕುಂತೇನ?
ಇಲ್ಲ ನಾ ಸಾಲಿಗೆ ಹೊಂತೀನಿ. ಹಾ.
ಮತ್ತೆ ಇಲ್ಲೇ ನಾಷ್ಟ ಮಾಡೇನಿ, ನಾಷ್ಟ ಉಣ್ಣು.
ಹಾ.
ನಾಷ್ಟ ಉಂಡ್ಕಾರ ಮತ್ತೆ ಸಾಲಿಗೆ ಹೋಗಿ ಅಲ್ಲಿ ಊಟ ಉಣ್ಣ.
ಆಯ್ತು.
ಮತ್ತೆ ನೋಡ, ಯಾವ ಉಡಾ ಹುಡುಗರು ಸವಾಸನು ಮಾಡಬಾರ್ದು.
ಹಾ, ಇಲ್ಲ ಹೇಳಕ್ಕ.
ಆಜು ಬಾಜು ಇಲ್ಲಿ ದನ ಗಿನ ಬರ್ತದ, ಸ್ವಲ್ಪ ನೋಡ್ಕೊಂತೀರ.
ಹಾ.
ಒಂದ್ 2 ನಿಮಿಷ ತಡಿ, ಬಂದೆ.
ಹಾ ಅಕ್ಕ.
ಹೇಳಿ, ತಲೆ ಐತಿಲ್ಲ?
ಹಾ ಅಕ್ಕ.
ತಲೆಗ ಐತಿಲ್ಲ?
ಹಾ, ಐತಕ್ಕ.
ಮತ್ ನೋಡಿ, ಈಗ ಹೇಳತ್ತೇನೆ, ಯಾವಾರ ಜೋಡಿ ನೀನ್ ಅಡ್ಡಾಡಿದ್ ಗೊತ್ತಾತು, ಎಲ್ರ ಅಡ್ಡಾಡಿದ್ ಗೊತ್ತಾತು, ಖಾರ ಮುರ್ತೀನಿ ನೋಡಿ ಬಂದ್ಕಾರ ನೀನು.
ಇಲ್ಲ ಹೇಳಕ್ಕ.
ಓಕೆ, ನಾ ಕೆಲಸ ಮುಗಿಸ್ಕೊಂಡು ಲಘು ಬರ್ತೀನಿ.
ಹಾಂ, ಆಯ್ತು.
ಹುಷಾರ. ಇಲ್ಲೇ ಸಾಲಿಂದ ಬಂದ್ಕಾರ ಮತ್ತೆ ಇಲ್ಲೇ ಇರ್ಬೇಕ.
ಹಾ.
ಎಲ್ಲಿ ಹೋಗ್ಬಾರ್ದತ?
ಹಾ ಅಕ್ಕ.
ಅರ್ಧ ಆತಿಲ್ಲ?
ಹಾ, ನೀ ಎಷ್ಟಕ್ಕೆ ಬರ್ತೀಕ್ಕ?
ಗೊತ್ತಿಲ್ಲಪ್ಪ, ಕೆಲಸ ಮುಗಿತ ಲಘುರ ಬರ್ಬೋದು, ಇಲ್ಲ ಲೇಟ್ ಆಗ್ಬೋದು.
ಹಾಂ, ಆಯ್ತು ಹೇಳಕ್ಕ, ಹೋಗ್.
ಒಂದ್ ತಾಸು 2 ತಾಸ್ನಾಗ.
ಹಾ.
ಹುಷಾರ ಮತ್ತೆ ಮನೆ ಕಡೆ.
ಹಾ ಅಕ್ಕ.
ಹಾಂ, ಆಯ್ತಾಯ್ತು, ನಾ ಹೋಗಿರ್ತೇನಪ್ಪ.
ಹಾ, ಆಯ್ತು.
ಹ್ಞೂ.
ಯಪ್ಪು ಅಕ್ಕ ಹೊಂಟಾಳ ಬಾಯ್. ಏ ಅಕ್ಕ, ಎಲ್ಲಿ ಹೊಂಟಕ್ಕ?
ಯಾಕ್ಲಾ?
ಅದೇ ಅಕ್ಕ, ಎಲ್ಲಿ ಹೊಂಟ ಕೇಳ್ದೆ ಅಕ್ಕ.
ಏನಿಲ್ಲ, ಹೊಂಟ ಕೆಲಸ ಇತ್ತ, ಅಲ್ಲಿ ಹೊಂಟಿದ್ದೆ ನೋಡು.
ಹೌದಾ ಅಕ್ಕ?
ಹ್ಞೂ, ನೀವೇನು ಮಾಡ್ತೀರಿ ಇಲ್ಲಿ?
ನಾವೇನಿಲ್ಲಕ್ಕ, ಸಾಲಿ ಹೋಗ್ಬೇಕು, ಜರ ಲೇಟ್ ಇತ್ತು, ಸುಮ್ ಕುಂತೀವಕ್ಕ.
ಬರ್ರಿ ಈ ಕಡೆ, ಬರ್ರಿ ಈ ಕಡೆ. ಅಲ್ಲಿ ಬಿದ್ದು ಕಾಲ್ಗೆಲ್ಲ ಉಳಿಸ್ಕೊಂಡಿರಿ ಈ ಕಡೆ.
ಹಾಂ ಅಕ್ಕ.
ಎಲ್ಲಕ್ಕ?
ಸಲಿಗೆ ಯಾವತ್ತು ಹೋಗುದ?
ಈಗ ಹೋಗ್ತೀವಕ್ಕ.
ಈಗ ಹೋಗ್ಬೇಕಕ್ಕ.
ಹೋಗಿರಿ ಯಾವತ್ತು ಹೋಗಿರಿಲ್ಲ?
ಹ್ಞೂ,
ಹಾ ಓಕೆ.
ಮತ್ತೆ ಇಲ್ಲೇ ಕುಂತೀರಿ ನೀವು?
ಸುಮ್ ಕುಂತಿದ್ದೇವಕ್ಕ ಸುಮ್ಮ, ಇನ್ನೂ ಫೇರ್ ಅದ ಏನಾಗಿಲ್ಲ.
ಬ್ಯಾಸ್ರ ಆಗಿತ್ತ ಅದಕ್ಕೆ.
ಬ್ಯಾಗ್ ಇಲ್ಲನ?
ಬ್ಯಾಗ್ ಅಲ್ಲೇ ಸಾಲಿ ಇಟ್ಟು ಬಂದೀವಕ್ಕ.
ಇಟ್ಟು ಬಂದಿರೇನ?
ಹಾಂ ಅಕ್ಕ.
ಆತತ್ ಹೋಗ್ರಿ, ಮತ್ತೆ ಸಾಲತಿ ಬಿಡಾಕ್ ಹೋಗ್ಬೇಡ್ರ, ಕಣ್ ತಪ್ಪಿಸಲ್ಲ ಅಡ್ಡಾಡಕ್ ಹೋಗ್ಬೇಡ್ರ.
ಹಾಂ ಅಕ್ಕ. ಹ್ಞೂ.
ನಮ್ಮ ತಮ್ಮನು ಬರ್ತಾನ ಇನ್ನೊಂದ್ ಸ್ವಲ್ಪ ಹತ್ರ, ನೀವು ಹೋಗಿರಿ, ಅವ್ನು ಬರ್ತಾನ.
ಹಾ ನಾವು ಶಾನೆ ಅಕ್ಕ, ನಾವು ಹೋಮ್ವರ್ಕ್ ಎಲ್ಲ ಓದ್ತಕ್ಕ.
ಹಾಂ ಅಕ್ಕ. ಹ್ಞೂ ಹ್ಞೂ ಹಾಂ
ಹ್ಞೂ, ಹೌದನಪ್ಪ, ಆಯ್ತಾಯ್ತು, ಹುಷಾರು ಹೋಗ್ರಿ ಸಾಲಿಗೆ ನೀವು.
ಹ್ಞೂ.
ಹಾಂ ಅಕ್ಕ.
ಮತ್ತೆ ಎಟ್ಟತ್ತಿ ಬರ್ತಕ್ಕ ನೀ?
ನಾ ಬರೋದು ಹೆಚ್ಚು ಕಮ್ಮಿ ಸಂಜೆಗೆ ಆಗ್ಬೋದಪ್ಪ.
ಸಂಜೆಗೆ ಆಗ್ಬೋದಕ್ಕ?
ಸಂಜೆಕ
ಹಾಂ, ಹೋಗ್ರಿ ಸಾಲಿಗೆ, ಸಾಲಿ ಬಿಡಕ್ ಹೋಗ್ಬೇಡ್ರಿ.
ಆಯ್ತಾಯ್ತಕ್ಕ.
ಹಾ ಆಯ್ತಕ್ಕ.
ಹಾಂ ಆಯ್ತಕ್ಕ, ಹೋಗ್ತೀವಕ್ಕ.
ಹಾ ಹೋಗ್.
ಹ್ಞೂ ಆಯ್ತು.
ಹಾಂ ಅಕ್ಕ.
ಸಂಜೆಗೆ ಬರ್ತಾ ಅಂತ.
ಹ್ಞೂ. ಏ ಅಮಾಶಿ,
ಏ ಅಮಾಶಿ,
ಏನ್ರು?
ಬಾರ್ ಒಮ್ಮರೆ, ನಿಮ್ಮ ಅಕ್ಕಲ್ಲಿ ಹೋದಳು, ನಾವು ನೋಡ್ದೆವು.
ಹ್ಞೂ
ಯಾವಾಗ ನೋಡಿದ್ರು ನೀವು?
ಇನ್ನಾಗ ಎಲ್ಲಿ ಕುಂತಿದ್ದೆ ನಾವು.
ಅಲ್ಲಿ ಕುಂತಿದ್ದೇನೋ.
ಹೌದಾ?
ಹ್ಞೂ,
ಹಾ
ನಡ್ರಿ ಅಲ್ಲಿ ಕೂಡ್ರಿ, ಕೂಡು.
ತುಂಬು ಪಟ್ಟನ್ ತುಂಬು.
ತರ್ಲಿ, ಇಲ್ಲೇ ಕೂಡ್ರಿ.
ಹಾ ಪಟ್ಟ ತೊಂಬ ಜಲ್ದಿ. ಹಾ
ನೀ ಈ ಕಡೆ ಕೊಡು ಒಮ್ಮರೆ. ಅಕ್ಕ
ಏ ಜಲ್ದಿ ಬಾರೋ ಅಮಾಶಿ.
ಬಂದೆ ಅಂದ್ರ
ಹಾ ಬಾ.
ಬಾರೋ ಒಮ್ಮರೆ.
ಪಟ್ನೆ ಹಚ್ಚ್ರಿ.
ಹಚ್ಚು ತಿಂಡಿದ್ದು ಸೋಲ್ಸ್ ಮಗನ ಇವತ್ತು ನಾನು.
ಹಾ
ಹಾಂ, ನಮ್ಮ ಅಪ್ಪ ತೊಗರಿ ಮರಿದ ಅವ್ರ ಅಕ್ಕ ತೊಗೊಂಬಂದಿನ 2000 ರೂಪಾಯಿ.
ಏ ನಮ್ಮ ಅವ್ವ ನೋಡಿಲ್ದ 500 ರೂಪಾಯಿ ಸಕ್ರಿ ಡಬ್ಬೆ ಇಟ್ಟಿದ್ಲ, ನಾ ತೊಗೊಂಬಂದಾನೆ. ತೊಗೊಂಡ್ ಹಚ್ಚ.
ಹ್ಞೂ, ಬೋಳ್ಸೆ ಮೇಡಮ್ ಇವತ್ತು ಇವನಿಗೆ.
ನಿಮ್ದು ಅದೇನು ಬೇರೆ ಆಯ್ತಲ್ಲ ಅಲೇ.
ಹಾಂ
ಹಡ್ಸಿ ಮಕ್ಕಳೇ 5,
ಏನ್ ಬರ ಆಡ ಆಡ.
ಹ್ಞೂ. ಏಸದು?
4 ಅದು ಬಿಡು, 5 5.
ನಂಗೆ ಐದೋಗ್ಯೋ.
ಹ್ಞೂ 5 ಬಿಡು.
ಹ್ಞೂ ಹ್ಞೂ.
ಹ್ಞೂ
ಏ ಹೋಗಿ ಕಾಯಿ ಹೋಗಿ ಪಟ್ನಿ.
ಹೋಗಿಲ್ಲ ತೋ.
ಹಾಂ ಥೂ.
ಏ ಅಮಾಶಿ, ಹಸು ಆಗಿತ್ತು.
ಹಾಂ ಹಾಂ ಹಡ್ಸಿ ಮಕ್ಕಳೇ ಪೈಲ ಆಟ ಆಡ್ರಿ.
ನಿಮ್ಮ ಅಕ್ಕ ಏನಾರು ಮಾಡಿಟ್ರು ತರೋ. ಹಸು ಭಾಳ ಆಗಿತ್ತು.
ಏನಲ್ಲೇ ಮನೆ ಬರೋಣ ಊಟನೇ ಅಂತಿರ್ಲ, ಪೈಲ ಆಟ ಆಡ್ರಿ ಒಂದ್ 2 3.
ಏ ಇವತ್ತು ಊಟ ಮಾಡಿಲ್ಲ, ಅರ್ಜೆಂಟ್.
ಹ್ಞೂ
ಏ ಪೈಲ ಆಟ ಆಡ್ರಿಲ್ಲ ಹಡ್ಸಿ ಮಕ್ಕಳೇ, 5 ಆಟ ಆಡ್ರಿ. ಬಿಡೆ ಕಾಯಿ ಬಿಡು.
ಒಂದೆರಡು ಆಟ ಅಣ್ಣ, ಊಟ ಮಾಡ.
ಏ ಇಲ್ಲ ಕಾಯಿ ಬಿಡು ಪಟ್ನೆ.
ಕಾಯಿ ಬಿಡು. ಇವ ಬಿಟ್ಟ ನೋಡಪ್ಪ, ಇದು
ಹ್ಞೂ
ಮಾಡ್ಬಿಡ್ತೀನಿ ತಡಿ.
ಅದು ಸೀಮೆ ಬಿಟ್ಟ
ತೋ ನೋಡಿ.
ತೋ ಇದು
ತೋ ಗಿಂಡಿ ಕಡಲೆ ನೋಡು, ಗೆದ್ದೆ ನೋಡು. ನಡಿ ಹತ್ತಿ ಖಾಲಿ ಮಾಡ್ರಿ, ಚರಗಿ ಹಿಡ್ಕೊಂಬರ್ರಿ ಹೋಗಿ ಪಟ್ನೆ.
ಅಯ್ಯೋ ಗೆದ್ದಲ್ಲಿ ಏ
ಹಡ್ಸಿ ಮಕ್ಕಳೇ 5.
ಬಿಡಪ್ಪ, ಆಯ್ತು.
ಅಮಾಶಿ ಅಮಾಶಿ ಒಂದು 500 ರೂಪಾಯಿ ಸಾಲ
ಹಾ ಅಲೇ ಇದೇ ಆಯ್ತಲ್ಲ ನೀನು ಹಣೆ ಬರ.
ಕೊಡು. ಹಂಗ್ಯಾಕೆ ಮಾಡ್ತೀಯ?
ಹೇ ಹೋಗ.
1000 ಕೊಡು, 500 ರೂಪಾಯಿ ಅಲ್ಲಿ ಕೊಡು.
ಹೇ 500 ರೂಪಾಯಿ ಕೊಡ್ತೀನಿ ನೋಡು. ಹಡ್ಸಿ ಮಗನೇ ಏಟ್ ಹೊಡಿಬೇಕು ಅಲ್ಲೇ ನಿನಗೆ.
ಇಲ್ಲಿ ತೋ ದೋಸ್ತ.
ಹ್ಞೂ ಹೇ ಹಚ್ತೇನೆ.
ಹಾಂ ಹಚ್ತೀನಿ.
ಹ್ಞೂ ಚಲ್ ಮಾಡೆ.
ಐತಾ?
ನಂದು 500 ಐತಿ, 250 ಹಚ್ತೀನಿ.
ಹ್ಞೂ ಹಚ್ಚಿ ತೊಗೊಂಬರ್ತೀನಿ.
250 ರೂಪಾಯಿ ವಾಪಸ್ ಕೊಡು ಆಮೇಲೆ.
ಹಾಂ ಹೋಗೈತೆ ನೋಡಿ.
ನಾ ಎಷ್ಟು ಹಚ್ಚಲು?
ಕಡಿಮೆ ಹಚ್ಚು ನಾ ಸೋತಿಗಿತ್ತಿಗಿ
ನಂದು 250.
ಹಾಂ ತಗೋರಿ 250.
ಏ ಇವನಾಯ್ತು, ಏನ್ ಮರ್ತ್ ಬಿಟ್ಟಿಯಲ್ಲ.
ಹಾಂ
ಜರ ಚಂದ ಹಾಕಪ್ಪು.
ಹ್ಞೂ ತಗೋ.
ಏ ಅಮಾಸೆ, ಸ್ವಲ್ಪ ನೀರು ತೊಂಬಲೆ ಬಾಯಿ ಬತ್ತ.
ಏನ್ ಬಕಾಸುರ ಅದೀವ ಅಲೇ ಅಂದ್ರೆ?
ತರಗೋ.
ನೀರ್ ತರಲ್ಲ ನೀ.
ಯಪ್ಪೋ, ನೀ ಕಾಯಿ ಏನ್ರ ಕನ್ಫ್ಯೂಷನ್ ಮಾಡ್ದೆ ತಿಳ್ಕೊ, ನಾ ಕಿಶೆದಾಗ ಹಾಕೊಂಡು ಹೋಗ್ತೀನಿ ನಿಂದ್ರು.
ನೀರಿಗೆ ಏಟ್ ಪಾಪ ಹಚ್ಕೋತಾನ ಮರ್ರಿ ಇವ.
ಫೋನ್ ಹಚ್ಚಿರಲ್ಲ ಆಕಿ. ಹಲೋ, ಹಾಂ ಹೇಳೆ. ಹಾಂ ಬರಾತೀನಿ. ಯಾಕೆ ಏನಾತ? ಹೌದಾ, ಬ್ಯಾಡ ನೀವತ್ತ ನಾಳೆ ಹೋಗುಣಂತೆ. ಹಾಂ ಹಾಂ ಆಯ್ತಾಯ್ತು. ಇಲ್ಲ ನಾ ಬರಾಕತ್ತಿದ್ದೆ ಅದಕ್ಕೆ ಹೇಳ್ದೆ. ಹಾಂ ಆಯಿತು, ಹೋಗ್ತೇನೆ ತಗೋ ವಾಪಸ್ ಮನೆಗೆ. ಏ ಇದೇನು ಮಾಡ್ತಿರ್ಲ ನೀವ? ಹಾಂ ಹಾಂ ಏನು ಮಾಡ್ತೀರಿ ಇದನ್ನ?
ಅಕ್ಕ ಏನಿಲ್ಲಕ್ಕ.
ಇವ್ರು ಹಲ್ಕಟ್ ಬೇಡ ಕಿಸ್ಬೇಟ್ ಆಡತ್ತಿಯಲ್ಲೋ, ಗೊತ್ತಾಗತ್ತಿಲ್ಲ ನಿನಗ? ಹಾಂ ಏ ನಿಂದ್ರ, ಏ ಬರೀಲಿ.
ಅಕ್ಕ ಏನಿಲ್ಲಕ್ಕ.
ಅಲ್ಲ ಗೊತ್ತಾಗತ್ತಿಲ್ಲ ನಿನಗೆ, ದನಗೇನಾಗಿದೇನ? ಹಾ
ಏ ಇಲ್ಕ, ಅವ್ರು ಆಡಕತ್ತಿದ್ರು, ನಾ ಕೂತಿದ್ದೆ ಅಕ್ಕ.
ಕೈಯಾಗ ನೀರು ಕೈಯಾಗಿತ್ತಿಲ್ಲ,
ಇಲ್ಕ, ಅವ್ರು ಹಿಡ್ಕೊಂಡಿದ್ರಕ್ಕ.
ಗೊತ್ತಾಗತ್ತಿಲ್ಲ? ಹಾ ಅಪ್ಪನು ಇದ್ದ ಮಾಡ್ಕಾರ ಎಲ್ಲ ಮನೆತನ ನಾನು ಹಾಳಾಗಿ ಬಿದ್ದೈತೆ ನಮ್ದು.
ಇಲ್ಲಕ್ಕ, ಅವ್ರು ಹಿಡ್ಕೊಂಡಿದ್ರು.
ಅದ ನೀನು ಇದ್ದ ಮಾಡಕತ್ತಿದಿ?
ಇಲ್ಲಕ್ಕ, ಅವ್ರು ಹಿಡ್ಕೊಂಡಿದ್ರಕ್ಕ.
ವಯಸ್ಸಿಲ್ಲ ನಿಂದ, ವಯಸ್ಸಿಲ್ಲ. ಅವ್ರ ತಿನ್ನಂತ ಸಗಣಿ ತಿಂತೀಯನ? ಹಾ ಸಗಣಿ ತಿಂತಿ?
ಅಕ್ಕ ಇಲ್ಲಕ್ಕ.
ಗೊತ್ತಾಕತ್ತಿಲ್ಲ ಏನಿದು, ಎಲ್ಲಿ ತಂದಿರೋನ?
ಅವ್ರೇ ತಂದಾರಕ್ಕ.
ಅವ್ರದನಾರು
ಹಾ, ನಾ ಬ್ಯಾಗ್ ಹಾಕೊಂಡ್ ಹೊಂಟಿದ್ದೆ ಅಕ್ಕ, ಅವನೇ ಬಂದಾಕ ಅವ್ರಿಬ್ರು.
ನೀ ಯಾಕೆ ಕರ್ಕೊಂಡಿಲ್ಲ ಒಳಗ? ಹಾ ಏನ್ ಹೇಳಿದ್ದೀನಿ ನೀನು? ಕದಾ ಹಾಕೊಂಕಾರ ಹೋಗಂತ ಹೇಳಿದ್ದೀನಿ ಸಾಲಿಗೆ.
ಹಾ ಅಕ್ಕ.
ನಡಿ ಒಳಗ್ ನಡಿ.
ಆಯ್ತಕ್ಕ.
ಉಸ್ರಾನ್ ಹಾಂಟ್ಯ. ಏ ಹಲ್ಕಟ್ ಬಾಡ್ಯಾಗೋಡ್ರೆ ಬರ್ಲ ಇನ್ನೊಂದ್ಸತಿ ನಮ್ಮ ಮನೆಗೆ. ಕಸಬರ್ ಬಾವಗೋಡ್ರೆ.